ದೇವಲೋಕದವರಿಗೂ ಬಸವಣ್ಣನೇ ದೇವರು. ನಾಗಲೋಕದವರಿಗೂ, ನಾಗಲೋಕದವರಿಗೂ ಬಸವಣ್ಣನೇ ದೇವರು. ಮರ್ತ್ಯಲೋಕದವರಿಗೂ, ಆ ಮರ್ತ್ಯಲೋಕದವರಿಗೂ ಬಸವಣ್ಣನೇ ದೇವರು. ದೇವಲೋಕದವರಿಗೂ ಬಸವಣ್ಣನೇ ದೇವನು. ಮೇರುಗಿರಿ ಮಂದಾರಗಿರಿ, ಮೇರುಗಿರಿ ಮಂದಾರಗಿರಿ, ಮೇರುಗಿರಿ ಮಂದಾರಗಿರಿ ಮೊದಲಾದ ಎಲ್ಲಕ್ಕೂ ಬಸವಣ್ಣನೇ ದೇವರು. ಚನ್ನಮಲ್ಲಿಕಾರ್ಜುನಯ್ಯನ, ಚನ್ನಮಲ್ಲಿಕಾರ್ಜುನಯ್ಯನ, ಚನ್ನಮಲ್ಲಿಕಾರ್ಜುನಯ್ಯನ ಯಮಗೂ ನಿಮಗೂ ನಿಮ್ಮ ಶರಣರಿಗೂ ಬಸವಣ್ಣನೇ ದೇವರು. ದೇವಲೋಕದವರಿಗೂ ಬಸವಣ್ಣನೇ ದೇವರು. ದೇವಲೋಕದವರಿಗೂ ಬಸವಣ್ಣನೇ ದೇವನು. ಮೇರುಗಿರಿ ಮಂದಾರಗಿರಿ, ಮೇರುಗಿರಿ ಮೇರುಗಿರಿ ಮೇರು ನನೆ ದೇವರು. ಚನ್ನಮಲ್ಲಿಕಾರ್ಜುನಯ್ಯ, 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 ಯಮಗೂ ನಿಮಗೂ ನಿಮ್ಮ ಶರಣರಿಗೂ ಬಸವಣ್ಣನೇ ದೇವರು.
ಬಸವಣ್ಣನೇ ದೇವರು. ದೇವಲೋಕದವರಿಗೂ ಬಸವಣ್ಣನೇ ದೇವರು. ನಾಗಲೋಕದವರಿಗೂ, ನಾಗಲೋಕದವರಿಗೂ ಬಸವಣ್ಣನೇ ದೇವರು. ಮರ್ತ್ಯಲೋಕದವರಿಗೂ, ಮರ್ತ್ಯಲೋಕದವರಿಗೂ, ಆ ಮರ್ತ್ಯಲೋಕದವರಿಗೂ ಬಸವಣ್ಣನೇ ದೇವರು. ದೇವಲೋಕದವರಿಗೂ ಬಸವಣ್ಣನೇ ದೇವರು, ಬಸವಣ್ಣನೇ ದೇವರು, ಬಸವಣ್ಣನೇ ದೇವನು. ಬೆಳಗುವ ಕಣ್ಣು ಜಾರಿದರೆ ಬಾಳು ಮಣ್ಣು, ಉಳಿನಿ ಚಿರಂತರ, ಉಳಿನಿ ಚಿರಂತರ. ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ, ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ. ತಿಳಿಯದೆ ಹೆಣ್ಣಿನ, ತಿಳಿಯದ ಹೆಣ್ಣಿನ ಹಾಳಾಯ್ತು ಜೀವನ. ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ, ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ. ಬಂಗಾರವೇ ತೆಗೆಬೇಕು, ಮಾಂಗಲ್ಯ ಭಾಗ್ಯವೇ ಸಾಕು. ಬಂಗಾರವೇ ತೆಗೆಬೇಕು, ಮಾಂಗಲ್ಯ ಭಾಗ್ಯವೇ ಸಾಕು. ಬಂಗಾರವೇ ತೆಗೆಬೇಕು, ಮಾಂಗಲ್ಯ ಭಾಗ್ಯವೇ ಸಾಕು. ಮೂಗಲ್ಲಿ ಮೂಗುತಿ ಹಾಕು, ಮೂಗಲ್ಲಿ ಮೂಗುತಿ ಹಾಕು. ಬಳೆ ನುಡಿಸು ಜನ ಜನ, ಬಳೆ ನುಡಿಸು ಜಣ ಜಣ. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದು ಭೂಷಣ. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದು ಭೂಷಣ. ಮಡಿಲಲ್ಲಿ ಮಗುವಿರಬೇಕು, ಸೊಗಸಾದ ಹೆಸರಿಡಬೇಕು. ಮಡಿಲಲ್ಲಿ ಮಗುವಿರಬೇಕು, ಸೊಗಸಾದ ಹೆಸರಿಡಬೇಕು. ಪತಿಯಾಗಿ ಪಾಲಿಸಬೇಕು, ಪತಿಯಾಗಿ ಪಾಲಿಸಬೇಕು. ಅದೇ ನಿನ್ನ ಜೀವನ, ಅದೇ ನಿನ್ನ ಜೀವನ. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದು ಭೂಷಣ. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದು ಭೂಷಣ. ಕುಂಕುಮವಿರಲಿ, ಭರತೀಯರ ಗುಣ ತುಂಬಿರಲಿ. ಹಣೆಯಲ್ಲಿ ಕುಂಕುಮವಿರಲಿ, ಭರತೀಯರ ಗುಣ ತುಂಬಿರಲಿ. ನಗು ನಗುತ್ತ ಬಾಳುತ್ತಿರಲಿ, ಸಂಸಾರ ಸಾಗಿಸು, ಸಂಸಾರ ಸಾಗಿಸು. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗದು ಭೂಷಣ. ಅತ್ತೆ ಮಾವರಿಗೆ ನೀನು ಮುದ್ದು ಸೊಸೆಯಾಗಿರಬೇಕು. ಅತ್ತೆ ಮಾವರಿಗೆ ನೀನು ಮುದ್ದು ಸೊಸೆಯಾಗಿರಬೇಕು. ಎಂದೆಂದು ಈ ಮನೆಗೆ ನೀ ಬೆಳಕಾಗಬೇಕು ತಂಗಿ, ಬೆಳಕಾಗಬೇಕು. ಹಣೆಯಲ್ಲಿ ಕುಂಕುಮ, ಹೆಣ್ಣಿಗ ಹೆಣ್ಣಿಗದು ಭೂಷಣ, ಹೆಣ್ಣಿಗದು ಭೂಷಣ,
ಈಗ ಸ್ವತಃ ಪರಮ ಪೂಜ್ಯರೇ ಅಂದ್ರೆ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು ಮತ್ತು ನಮ್ಮ ಶಾಂತವೀರ ಶಿವಾಚಾರ್ಯರು ಆ ಮಗುವಿಗೆ ನಾಮಕರಣವನ್ನು ಮಾಡಲು ದಯಮಾಡಿಸಿದ್ದಾರೆ. ಅಲ್ಲೊಂದು ಮೈಕ್ ಕೊಡ್ಬೇಕಪ್ಪ. ತಂಗಿ, ನೀವೆಲ್ಲರೂ ಗಂಡನ ಹೆಸರು ಹೇಳ್ಬೇಕಾವ? ಇದೊಂದು ಸಂಭ್ರಮರಪ್ಪ, ಬಸವಣ್ಣನ ತೊಟ್ಟಿಲು. ಮೊದಲಿಗೆ ಸಂಗಮನಾಥ ಅಂತ ಹೇಳ್ರಿಪ್ಪ, ಮೊದಲಿಗೆ ಸಂಗಮನಾಥ ಅಂತ ಹೇಳ್ರಿ. ಐದನೇ ಹೆಸರು ಬಸವಣ್ಣ ಅಂತ. ಈಗ ಪರಮ ಪೂಜ್ಯರು ತಮ್ಮ ಅಮೃತ ಹಸ್ತದಿಂದ ಆ ಮಗುವಿಗೆ ವಿಭೂತಿಯನ್ನು ಧಾರಣೆ ಮಾಡ್ತಾರೆ. ತಮ್ಮ ಹಸ್ತವನ್ನ ಆ ಮಗುವಿನ ಮಸ್ತಕದ ಮೇಲೆ ಆಶೀರ್ವಾದವನ್ನ ಮಾಡ್ತಾ ಇದ್ದಾರೆ.
ಸಂಗಮನಾಥಂ ಸಂಗಮನಾಥಂ ಸಂಗಮನಾಥ.
ಕುಟ್ಟುಟ್ಟು ಕುರ್ರನ್ರಿ. ಸಂಗಮನಾಥ ಸಂಗಮನಾಥ ಕುಟ್ಟುಟ್ಟು ಕುರ್ರು.
ಖಂಡೇಶ್ವರ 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 ಕುರ್ರ. ಮಹಾತ್ಮ ಬಸವೇಶ್ವರ ಮಹಾರಾಜ ಕಿ.
ಮಹಾರಾಜ್ ಕಿ ಅಲ್ಲಮ ಪ್ರಭು ಅಂತ ಹೇಳ್ರಿ.
ಅಲ್ಲಮ ಪ್ರಭು ಅಲ್ಲಮ ಪ್ರಭು ಕುರ್ರ. ಚನ್ನ ಬಸವಣ್ಣ ಚನ್ನ ಬಸವಣ್ಣ ಕುರ್ರ.
ಕಡಿದು ಬಸವಣ್ಣ ಬಸವಣ್ಣ.
ಶಿವಯೋಗಿ ಸಿದ್ಧಾರಾಮ ಸಿದ್ಧಾರಾಮ ಕುರ್ರ. ಬಸವೇಶ ಬಸವೇಶ ಬಸವಣ್ಣ ಬಸವಣ್ಣ ಕುರ್ರ.
ವಿಶ್ವಗುರು ಬಸವೇಶ್ವರ ಮಹಾರಾಜ ಕಿ. ಈಗ ನಮ್ಮ ಗವಾಯಿಗಳು ಒಂದು ಜೋಗಳವನ್ನು ಹಾಡ್ತಾರೆ, ನೀವು ಸ್ವಲ್ಪ ತೊಟ್ಟಲು ತಗೋರಿ. ತಂಗಿ, ಯಾರ್ಯಾರು ಉಡಿ ತುಂಬಿಸ್ಕೊಳ್ಳೋರದಿರಿ, ಸ್ವಲ್ಪ ಕೈ ಹಚ್ಚಬೇಕ್ರಿ.
Hello hello
ಅವ್ರು ಜೋಗಳು ಹಾಡುವಾಗ ಕೈ ಹಚ್ಚಬೇಕು.
Base base. ಆ ಆ ಆ ಆ ಮಗನ ತೂಗಿರ ಭಕ್ತರು, ಮಗನ ತೂಗಿರ ಅಗಜತನಗೆ ಮೊಲೆ ಹಾಲಿಲ್ಲದೆ ಜಗಕ್ಕೆ ಕಳುಹಿದಳು ಪುತ್ರನ, ಮಗನ ತೂಗಿರ, ಮಗನ ತೂಗಿರ ಭಕ್ತರು, ಮಗನ ತೂಗಿರ. ಅಗಜತನಗೆ ಅಗಜತನಗೆ ಮೊಲೆ ಹಾಲಿಲ್ಲದೆ, ಅಗಜತನಗೆ ಮೊಲೆ ಹಾಲಿಲ್ಲದೆ ಜಗಕ್ಕೆ ಕಳುಹಿದಳು ಪುತ್ರನ, ಮಗನ ತೂಗಿರ ಭಕ್ತರು, ಮಗನ ತೂಗಿರ. ಭಕ್ತಿ ರಸವ ತಣಿಯಲುಂಡು, ಭಕ್ತಿ ರಸವ ತಣಿಯಲುಂಡು ಶಕ್ತಿವಂತ ಭಕ್ತಿ ರಸವ ತಣಿಯಲು ಮುಕ್ತಿ ಮಾರ್ಗ ಹಿಡಿದು ಬಾರನ್, ಮುಕ್ತಿ ಮಾರ್ಗ ಹಿಡಿದು ಬಾರನ್ ಭಕ್ತಿಯಿಂದ ಮಗನ ತೂಗಿರ ಭಕ್ತರು, ಮಗನ ತೂಗಿರ. ಜೋ ಲಾಲಿ ಜೋ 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 ಲಾಲಿ ಜೋ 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 ಲಾಲಿ ಜೋ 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 ಲಾಲಿ ಜೋ ಜೋ ಜೋ. ತಾಯಿ ತಂದೆಗಳನ್ನು ಅಗಲು, ತಾಯಿ ತಂದೆಗಳನ್ನು ತಾಯಿ ತಂದೆಗಳನ್ನು ಅಗಲು, ತಾಯಿ ತಂದೆಗಳನ್ನು ಅಗಲು, ಪಾಯ ತಪ್ಪಿ ಧರೆಗೆ ಬಂದೆ. ಸಾಯಗೊಲದಿ ಭವದಿ ಕೆಡಹಿ, ಸಾಯಗೊಲ ಭವದಿ ಕೆಡಹಿ, ಗಾಯ ಮಾಸಿ ಜನ್ಮಾರೋಗದ ಜೋ ಜೋ ಲಾಲಿ ಜೋ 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 ಲಾಲಿ ಜೋ ಜೋ. ಪರಮ ಶಿಶು ಮಹಾಂತೇಶ ಗಿರಿಜೆ, ಹಿರಿಯ ತಾಯಿ ತಂದೆಗಳನ್ನ. ಪರಮ ಶಿಶು ಮಹಾಂತೇಶ ಗಿರಿಜೆ, ಹಿರಿಯ ತಾಯಿ ತಂದೆಗಳನ್ನ ಮರೆತರುವರು ಮಗನ ಚಿಂತೆ. ಮರೆತರುವರು ಮಗರೆತರುವರು ಮಗನ ಚಿಂತೆ, ಗುರಿಯ ಮಾಡಿದರು ಯಾ ನಿಮಗೆ ಮಗನ ತೂಗಿರ ಭಕ್ತರು, ಮಗನ ತೂಗಿರ. ಅಗಜ ತನಗೆ ಮೊಲೆ ಹಾಲಿಲ್ಲದೆ ಕಳುಹಿದಳು ಪುತ್ರನ, ಮಗನ ತೂಗಿರ ಭಕ್ತರು, ಮಗನ ತೂಗಿರ ಭಕ್ತರು.
ಜನಕ ತಂದ ಜೋ ಜೋ. ಶಿವರಾತ್ರಿ ಮಾಸಕ ನೀ ಶಿವಯೋಗಿ ಭಕ್ತರೊಂಟಾರ ನಿನ್ನ ಯಾತ್ರೆಕಾಗಿ. ಪಾತಾಳ ಗಂಗೆಯೋಳು ಚೋಳಂಗನಾಗ ಜೋ ಜೋ. ಅಲ್ಲಿ ಗಿರಿಗುಡ್ಡ ಏರ್ಯಾರ ಹರ ಹರ ಕೂಗಿ ಜೋ ಜೋ. ಕೈಲಾಸ ವಾಸ ನಿನ್ನ ಬಂಗಾರದ ಗುಡಿಯೋ ಬೆಳಗಾವಾಗಿತ್ತು ಮಂದಿ ಕಣ್ಣಿಲೆ ನೋಡಿ ಅಭಿಷೇಕ ಪೂಜೆಗಳಂದ ಮಾಡೆ. ಅಲ್ಲಿ ಹಚ್ಚಿ ನೋಡಿದರ ನೀಲಗನ್ನಡಿ ಜೋ ಜೋ. ಅಲ್ಲಿ ಹಚ್ಚಿ ನೋಡಿದರ ನೀಲ ನಾಡಿ ಜೋ ಜೋ. ಗುಡಿ ಸುತ್ತ ಗೊಂಬೆಗಳಲ್ಲಿ ನಂದಿ ಲಿಂಗೇಶ್ವರ ನಾರಾಮಿಯ ಬಲಬಾಜು ವಾಲಿ ಭಂಡಾರ.
ಅಲ್ಲಿ ಎದರಿಗೆ ಕುಂತಾರ ಬೆಳಿ ಬಸವೇಶ್ವರ ಜೋ ಜೋ. ಅಲ್ಲಿ ಎದರಿಗೆ ಕುಂತಾರ ಬೆಳಿ ಬಸವೇಶ್ವರ ಜೋ ಜೋ. ಬವರಮ್ಮ ಆತಾಗ ಚಂದ ಕಾಣಿಸ್ತವ ಹಾರರ ಗೆರಿ ಜೋ ಜೋ. ಆತಾಗ ಚಂದ ಕಾಣಿಸ್ತವ ಹಾರರ ಗೆರಿ ಜೋ ಜೋ.
ಆತಗ ಚಂದ ಕಾಣಸ್ತವ ಹರರ ಗೆರೆ ಜೋ ಜೋ. ಆತಗ ಚಂದ ಕಾಣಸ್ತವ ಹರರ ಗೆರೆ ಜೋ ಜೋ. ಸದಾನಂದ.
ಏವ ಸ್ವಲ್ಪ ಖಾರ ಉಪ್ಪು ಹಚ್ಚಿ ಹೇಳು.
ಅಲ್ಲಿ ಕೊಟ್ಟಾರ ನೋಡಿ. ಹ್ಞೂ.
ಒಡಪು ಒಡಪು ಹಾಕಿ ಹೇಳ ಪದ್ಧತಿ. ಹೇಳು ತಂಗಿ, ಬಡ ಬಡ ಹೇಳು.
ಹೇಳ್ರಿ, ಪಟ್ ಪಟ್ ಹೇಳ್ರಿ, ತಡ ಆತ್ರಿ.
ಇದೆಲ್ಲ ಹೊಸ ಕಂಪನಿ ಐತ್ರಿ, ಏನೇ ಇದ್ರು ಡೈರೆಕ್ಟ್ ಅವರು. ನಾವು ಮತ್ತು ನಮ್ಮ ಅಭಿನವ ಶಿವಲಿಂಗ ಸ್ವಾಮಿಗಳು
ಮಾಂತೇಶ್. ಶಿವಕುಮಾರ್. ಸಂತೋಷ್. ಸೂರ್ಯಕಾಂತ್.
ಎಲ್ಲಾರು ಪಾಸೆ ಮಾಡಕತ್ತಾರ್ರಿ.
ಆತ್ಮ ಅಂತ ಹೇಳಿ ಮನೆತನದ ಕೀರ್ತಿ ಹೆಣ್ಮಕ್ಳ ಕೈಯಾಗ ಇರ್ತದ ಅಂತ ತಿಳ್ಕೊಂಡು ಅದ್ರ ಸಲುವಾಗಿ ಒಡಪು ಹೇಳೋ ಪದ್ಧತಿ ನಮ್ಮ ಹಿಂದಿನ ಹಿರಿಯರು ಮಾಡ್ಯಾರ ತಂಗಿ. ಈಗ ತೊಟ್ಟಲ್ ತೂಗಾಕತ್ತಾರಲ್ಲ ಅವರು, ಅದು ಈ ದಂಡಿಗೊಮ್ಮೆ ಹೋಗ್ತದ, ಈ ದಂಡಿಗೊಮ್ಮೆ ಹೋಗ್ತದ. ತೊಟ್ಟಲ್ ಸಹಿತ ನಮಗೆ ಪಾಠ ಕಲಿಸ್ತದ ತಂಗಿ. ಈ ದಂಡಿ ಸುಖ ಅನ್ನೋದದ, ಆ ದಂಡಿ ದುಃಖ ಅನ್ನೋದದ. ಸುಖನೂ ಶಾಶ್ವತ ಅಲ್ಲ, ದುಃಖನೂ ಶಾಶ್ವತ ಅಲ್ಲ. ಆ ತೊಟ್ಟಿಲ ತೂಗಿ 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 ಒಂದು ದಿವಸ ಹೆಂಗ ನಿಂದಿರ್ತದ, ಹಂಗ ಸುಖ ದುಃಖ ಬಂದು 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 ಒಂದು ದಿವಸ ಪರಮಾತ್ಮನ ಪಾದ ಒಂದೇ ಶಾಶ್ವತ ಐತಿ ತಿಳ್ಕೊ ತಂಗಿ ಅಂತ ತಿಳ್ಕೊಂಡು ಆ ತೊಟ್ಟಲ್ದಾಗ ಹಾಕೋ ಪದ್ಧತಿ. ಇನ್ನ ಮಗುವಿಗೆ ಕಿವಿಯೊಳಗ ನಾಮಕರಣ ಮಾಡ್ತಾರ. ಅಜ್ಜಾರ್ ಏನಂದ್ರು, ಬಸವಣ್ಣ ಬಸವಣ್ಣ ಕುರ್ರ ಅಂದ್ರ. ಅಂದ್ರೆ ನೀವು ಯಾಕ ನಮ್ಮ ಹೃದಯ ಯಾವ ಭಾಗಕ್ಕದ? ಎಡಭಾಗಕ್ಕ ಅದ. ನೀವು ಹೆಸರು ಇಟ್ಟಿದ್ದು ಆ ಹೃದಯಕ್ಕೆ ಬೇಗ ಮುಟ್ಲಿ ಅಂತ ತಿಳ್ಕೊಂಡು ಆ ಎಡಗಿವಿಯೊಳಗ ಉಪದೇಶ ಮಾಡೋ ಪದ್ಧತಿ. ಇವತ್ತು ಒಬ್ಬ ಗುರುವು ಕೂಡ ಶಿಷ್ಯನಿಗೆ ಉಪದೇಶ ಮಾಡಬೇಕಾಗಿತ್ತು ಅಂತಂದ್ರ ಎಡಕಿವಿಯೊಳಗ ಪ್ರಣವ ಪಂಚಾಕ್ಷರಿ ಮಂತ್ರ ಉಪದೇಶ ಮಾಡ್ತಾನೆ, ಬಲಕಿವಿಯೊಳಗ ಮಾಡೋದಿಲ್ಲ. ಯಾಕ ಅಂತಂದ್ರ ಅದು ಹೃದಯಕ್ಕೆ ಹತ್ತಿರ ಅಂತ. ಇನ್ನು ಕುರ್ರ ಅಂತ ಹೇಳಿ ಯಾಕೆ ಅನ್ಬೇಕು ತಂಗಿ? ಒಂದ್ ವೇಳೆ ಅದು ಕೂಸು ಮಲ್ಕೊಂಡಿದ್ರು ಸಹಿತ ಇಂಥ ಹೆಸರು ಇಟ್ಟಾರ ನಿನಗ ಅಂತ ತಿಳ್ಕೊಂಡು ಅದಕ್ಕೆ ಎಚ್ಚರ ಆಗ್ಬೇಕು. ಅದು ಮಗ್ಗಲಕ್ಕೆ ಯಾರ ಕುಂತಾರ ಅವ್ರ ಕಿವ್ಯಾಗ ಕುರ್ರ ಅಂದ್ ನೋಡ್ರಿ, ಪಟಕ್ನೆ ಎಚ್ಚರ, ಮೈಯೆಲ್ಲ ಅಗ್ದಿ ರೋಮಾಂಚನ ಆಗ್ಬಿಡ್ತದೆ, ಎಚ್ಚರ ಆಗ್ಬಿಡ್ತದೆ. ಇವೆಲ್ಲ ಪದ್ಧತಿಗಳು ನಾವು ಒಂದು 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 ಮರೆಯಾಕತ್ತೀವಿ, ಹೌದೇನಿಲ್ಲ? ಆ ಗಂಡನ ಹೆಸರು ಹೇಳೋದು ನೋಡ್ರಿ, ಪದ್ಧತಿ ಎಷ್ಟು ಚಂದ ಐತಿ. ಆ ತಂಗಿ ಎಷ್ಟು ಚಂದ ಹೇಳೋದು, ಎಲ್ಲರೂ ನಗಿಸ್ಬಿಟ್ಳ. ನಾವು ಮತ್ತು ನಿಮ್ಮ ಅಪ್ಪವರು ಅಲ್ಲಿ ಹೊಸಳ್ಳಿ ಅಂತ ಬರ್ತದ, ಎಲ್ಲಿ ಹೇಳ್ರಿ? ಗದಗ ಹತ್ರ ಹೊಸಳ್ಳಿ ಹತ್ರ ಬರ್ತದ. ಅಲ್ಲಿನ ಹಿಂಗ ಬಸವಪುರಾಣ ಇತ್ತು. ಹಿಂಗ ಗಂಡನ ಹೆಸರು ಹೇಳು ಹೇಳು ಅಂತ ತಿಳ್ಕೊಂಡು ಆಕಿಗೆ ತ್ರಾಸ ಕೊಡೋಣ. ಆಕಿ ಎಲ್ಲಿ ಸಿಟ್ಟಿತ್ತು ಯಾರಿಗೆ ಗೊತ್ತು, ಅಲ್ಲಿದಲ್ಲೇ ಕಟ್ಟಿಬಿಟ್ಟಳು ಆಕಿ. ಯಾವ ಒಡಪು ಕಲ್ತಿಲ್ಲ, ಕಂಠಪಾಠ ಮಾಡಿಲ್ಲ, ಅಲ್ಲಿದಲ್ಲೇ ಹೊಸದಾಗಿ ಕಟ್ಟಿಬಿಟ್ಟಳು. ಆ ಕಡೆ ಹೊಂಬಳ, ಈ ಕಡೆ ಡಂಬಳ. ಯಾರು ನನ್ನ ಗಂಡನ ಹೆಸರು ಕೇಳ್ತಾರ ಮೂಗನಾಗ 3 ಮಣ ಸುಂಬಿಡಂದ್ರು. ಒಂದು ಮಣ ಅಲ್ಲ, 2 ಮಣ ಅಲ್ಲ, 3 ಮಣ ತಮ್ಮ. ಹೆಂಗಿರ್ತದ ನೋಡಿದೆಲ್ಲ. ಇವೆಲ್ಲ ನಕ್ಕೊಂತ ಮಾಡ್ಕೊಂತ ಅಗ್ದಿ ಉತ್ಸಾಹದಿಂದ ಮಾಡೋದು ಇದೆಲ್ಲ. ಆಮೇಲೆ ಬೆಟಗೇರೆ ಕೇಳೋರು ಒಬ್ಬ ತಂಗಿಗೆ, ಏಕ ತಂಗಿ ಗಂಡನ ಹೆಸರು ಹೇಳು ಕೇಳು ಹೇಳು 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 ಅಂತ ತಿಳ್ಕೊಂಡು ಏನ್ ಅನ್ಬೇಕಾಕಿ, ಅಲ್ಲೇ ಕಟ್ಟಿಬಿಟ್ಟಳಕಿ. ಹುಬ್ಬಳ್ಳಿ ಆಗಿರೋದು 3000 ಮಠ, ಧಾರವಾಡದಾಗಿರೋದು ಮುರುಘಾ ಮಠ, ನನ್ನ ಗಂಡ ಕುಡಿತಾನ ಕಂಠ ಮಠ ಸಂಗಪ್ಪ ಅಂದ್ಬಿಟ್ಟಳು. ಇವೆಲ್ಲ ಯಾಕ ಅಂತಂದ್ರೆ ಕೂಡೋದು, ಆನಂದದಿಂದ ಇರೋದು, ಒಬ್ರಿಗೊಬ್ರು ಸುಖ ದುಃಖ ಹಂಚ್ಕೊಳ್ಳೋದು. ಯಾಕೆ ಇದು ಜೀವನ ಅಂತಂದ್ರೆ ಇದು ಆನಂದ. ಅಳ್ಕೊಂತ ಕುಂಡ್ರೋದು ಜೀವನ ಅಲ್ಲ, ಒಂದ ಸಲ ರಗಳೆ ಹೇಳ್ಕೊಂತ ಕುಂಡ್ರೋದು ಜೀವನ ಅಲ್ಲ, ನಕ್ಕೊಂತ ಇರೋದು ಜೀವನ. ಅದಕ್ಕೆ ಇವು ಪಾಠ ಪ್ರವಚನ, ಈ ತೊಟ್ಲ ಮದುವೆ ಮುಂಜಿ ಅಂತ ಮಾಡಿದ್ದು ಗೊತ್ತಾತ್ರಿ. ಅವ ಎಲ್ಲ ತೊಟ್ಲ ಆದ ಬಳಕ ಏನ್ ಕೊಡ್ತಾರೆ ಹೇಳ್ರಿ ಅವರು? ನಿಮ್ಗೇನ್ ಕೊಡ್ತಾರೆ ಹೇಳ್ರಿ? ಗುಗ್ರಿ ಕೊಡ್ತಾರೆ. ಕೊಡ್ತಾರೆ ನಿಲ್ಲ? ಯಾತ್ರದ್ ಮಾಡಿರ್ತಾರ ಅವರು? ಒಳ್ಳೊಳ್ಳೆ ಕಾಳಿನಿಂದ ಮಾಡಿರ್ತಾರೆ. ಯಾಕಂದ್ರೆ ಸತ್ವ ಇರ್ತದ, ಒಳಗೆ ಶಕ್ತಿ ಇರ್ತದ, ತಿಂದ್ರ ಮೈಯಾಗ ಕಸು ಬರ್ತದ ಅಂತ ತಿಳ್ಕೊಂಡು ಗುಗ್ರಿ ಮಾಡ್ತಾರೆ. ಆ ಗುಗ್ರಿ ಕೊಟ್ಟು ಆ ಗುಗ್ರಿಗೆ ಏನಂತ ಕರಿತೀರಿ ಹೇಳ್ರಿ? ಯಾವ ಗುಗ್ರಿ ಅಂತ ಕರಿತೀರಿ? ಅದು ಖರೆ ಇರುವುದೇನು? ಯಾಕ ಪದ್ಧತಿ ಮಾಡ್ಯಾರಂತಂದ್ರ, ತಂಗಿ ಇಂಥವ್ರ ಮನೆಗೆ ಇಂಥ ತೊಟ್ಟಲ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಇಂಥವ್ರಿಗೆ ಇಂಥ ಮಗು ಅಥವಾ ಮಗಳು ಹುಟ್ಟ್ಯಾಳ, ಅದಕ್ಕೆ ಆ ಮಗುವಿಗೆ ಇಂಥ ಹೆಸರು ಇಟ್ಟಾರ ಅಂತ ತಿಳ್ಕೊಂಡು 4 ಮಂದಿಗೆ ಹೇಳ್ರಿ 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 ಅಂತ ಹೇಳ ಗುಗ್ಗರಿ ಅಂತ ಅದಕ್ಕೆ ಹೆಸರಿಟ್ಟಾರ. ಯಾವ ಗುಗ್ಗರಿ? ಹೇಳ ಗುಗ್ಗರಿ. ನಿಮ್ ಬಾಯಾಗ ಸಿಕ್ಕಿ ಏನಾಗೈತೆ ಅದು? ಏನಾಗೈತ್ರಿ ಅವ? ಇವೆಲ್ಲ ಪದ್ಧತಿ ಅದಾವ್ರಿ, ಇವು ಬಿಡಬಾರ್ದು. ಇವು ಒಂದು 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 ಎಲ್ಲ ತಿಳ್ಕೊಂತ ಹೋಗ್ಬೇಕು, ಮುಂದಿನ ಮಂದಿಗೆ ಕಲಿಸ್ಕೊಂತ ಹೋಗ್ಬೇಕು. ಇವತ್ತು ನಿಜವಾಗ್ಲೂ ಕೂಡ ನಮ್ಮ ಈ ಖಂಡೇಶ್ವರ ಟ್ರಸ್ಟ್ ಕಮಿಟಿಯವರು ಎಷ್ಟು ಅದ್ಭುತವಾಗಿ ಆ ತೊಟ್ಟಲ ಕಾರ್ಯಕ್ರಮ ನೆರವೇರಿಸಿಕೊಟ್ರು. ಇವತ್ತು ತೊಟ್ಟಲು ಒಬ್ಬರು ಕೊಟ್ಟಾರ, ಗುಂಡಗಡ್ಗೆ ಒಬ್ಬರು ಕೊಟ್ಟಾರ, ಕೈಗಡ್ಗ, ಕಾಲ್ಗಡ್ಗ, ಬೆಳ್ಳಿ, ಆ ಉಡುದಾರ, ಪಾಟಿ ಚೀಲ, ಅನೇಕ ಎಲ್ಲ ಸದ್ಭಕ್ತರು ಒಂದೊಂದು ಸೇವಾ ಮಾಡ್ಯಾರ. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ನಾವು ಗೌರವಿಸೋಣ.
ಯಾಕೆ ನೋಡ್ರಿ, ಎಷ್ಟು ಆನಂದ ಇಲ್ಲಿ ಬಯಲದೊಳಗೆ ಕುಂತೀವಿ, ಎಷ್ಟು ಆನಂದ, ಎಷ್ಟು ಚಂದ ವೇದಿಕೆ ಮಾಡ್ಯಾರ, ಎಷ್ಟು ಚಂದ ಇದನ್ನೆಲ್ಲ ಎಷ್ಟು ಚಂದ ಸಾಫ್ ಸಫಾಯಿ ಮಾಡ್ಯಾರ. ಆ ಲೈಟ್ ಏನು, ಆ ಮೈಕ್ ಏನು, ನಿಜವಾಗ್ಲೂ ಕೂಡ ನಾನು ಸಾಕಷ್ಟು ಬಸವಪುರಾಣ ಹೇಳಿನ ಖರೆ, ಇಷ್ಟು ಶಿಸ್ತಿನ ಬಸವಪುರಾಣ ಅಂತಂದ್ರೆ ಅದು madanhipparga basavpuran. ನೀವೆಲ್ಲರೂ ಭಕ್ತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಬಸವಪುರಾಣ. ಅದಕ್ಕೆ ಇವತ್ತು ತೊಟ್ಟಲ್ ಕಾರ್ಯಕ್ರಮ ಇರೋದ್ರಿಂದ ಇವತ್ತು ನಮ್ಮ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು ನಸಿಕ್ನಾಗ 5ಕ್ಕೆ ಹೋಗ್ಯಾರ. ಅವ್ರು ಎಲ್ಲಿಗೆ ಹೋಗ್ಯಾರ ಹೇಳ್ರಿ? ಇದೇ ಕಾರ್ಯಕ್ರಮದ ಸಲುವಾಗಿ ಹೋಗ್ಯಾರ. ಯಾರಿಗೆ ಆಮಂತ್ರಣ ಕೊಡಕ್ಕೆ ಹೋಗಿದ್ರು ಅಪ್ಪವರು ಅಂತಂದ್ರ ಅಭಿನವ ವಿವೇಕಾನಂದರಿಗೆ ಆಮಂತ್ರಣ ಕೊಡಕ್ಕೆ ಹೋಗಿದ್ರು. ಅಭಿನವ ವಿವೇಕಾನಂದರು ಯಾರು? ಕೊಪ್ಪಳದ ಗವಿಸಿದ್ದೇಶ್ವರ ಜಗದ್ಗುರುಗಳಿಗೆ ಆಮಂತ್ರಣ ಕೊಟ್ಟು ಬಂದ. ನನಗೆ ಹೇಳಿದ್ರು ಅವ್ರು, ಇಲ್ರಪ್ಪ ಕಾರ್ಯಕ್ರಮ ಬಹಳ ಇದ್ದು ಇವತ್ತ ಹಿಪ್ಪರಗಿ ಶಿವಲಿಂಗ ಸ್ವಾಮಿಗಳೇ ಇವತ್ತು ನಮ್ಗೆ ಆಮಂತ್ರಣ ಕೊಡಕ್ಕೆ ಬಂದಾರಂತ ತಿಳ್ಕೊಂಡು ನಾವು ಬಹಳ ಪ್ರೀತಿಯಿಂದ ಒಪ್ಕೊಂಡಿನಿ ಅಂತ ತಿಳ್ಕೊಂಡು ನನಗೆ ಅಜ್ಜಾರು ಹೇಳಿದ್ರು ಕೊಪ್ಪಳದ ಜಗದ್ಗುರು. ಇವತ್ತ ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು ಅಂತ ತಿಳ್ಕೊಂಡು ಶಿವಲಿಂಗಪ್ಪ ಅವರಿಗೆ, ಶಾಂತವೀರಪ್ಪ ಅವರಿಗೆ ಭಾಳ ಅಂದ್ರೆ ಭಾಳ ಹುಮ್ಮಸ್ಸದ. ಅದಕ್ಕೆ ಇವತ್ತು ತೊಟ್ಟಿಲ್ ಇರುವುದರಿಂದ ನಮ್ಮ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು ಒಂದು 5-10 ನಿಮಿಷ ಆಶೀರ್ವಚನ ಮಾಡ್ತಾರೆ. ಎಲ್ಲರೂ ಶಾಂತ ರೀತಿಯಿಂದ ಕುತ್ಕೊಳ್ಬೇಕು. ಆಶೀರ್ವಚನ ಮುಗಿದ ಕೂಡಲೇ ಮಹಾಮಂಗಲ ಮಹಾಪ್ರಸಾದದ ವ್ಯವಸ್ಥೆ ಅದ ಇಲ್ಲಿ.